ನಮ್ಮ ಮನೆತನದ ಹೆಣ್ಣು ಮಕ್ಕಳಿಗೆ ಹೀಯಾಳಿಸಿ ಮಾತನಾಡುವೆ ಬಜಾರಿ. ಇವತ್ತು ನಾನು ನಿನ್ನ ಶೀಲವನ್ನು ಉಂಡು ಸೂಳೆಯ ಕೈ ಬಜಾರದಲ್ಲಿ ತಿರುಗುವ ಹಾಗೆ ಮಾಡಲಿಲ್ಲ. ನನ್ನ ಹೆಸರು ಚರಣ್ ಚರಣ್ ರಾಜನೇ ಅಲ್ಲ. ಹೋ, ಬಾರಲೇ ಬಾ.
ಕೈ ಬಿಡಲೇ ಬಂಡ ಸುಳೆ ಮಗನೇ. ಬಡವರೆಂದು ಬೆನ್ನು ಹತ್ತಿ ಕಾಡಿ ಕೈ ಮುಟ್ಟಲು ಬಂದರೆ ನಿನ್ನನ್ನು ಹರಕ ಚಪ್ಪಲಿಯಿಂದ ಹೊಡೆದು ಬುದ್ಧಿ ಕಲಿಸಬೇಕಾಗುತ್ತದೆ, ಎಚ್ಚರ.
ಎಚ್ಚರ! ಅದು ಈ ಶ್ರೀಮಂತ ಚರಣ ರಾಜರಿಗೆ ಇಂಥ ಬಡ ಹೆಂಗಸಿನಿಂದ ಎಚ್ಚರಿಕೆ. ಈ ಚರಣ್ ಕಣ್ಣು ಬಿಟ್ಟು ಕೈ ಮಾಡಿ ಕರೆದರೆ ಸಾಕು, ನಿನ್ನಂತ ಸಾವಿರಾರು ಹೆಂಗಸರು ಸಾಲು ಸಾಲಾಗಿ ಬಂದು ಸ್ವರ್ಗ ಸುಖವನ್ನೇ ಕೊಟ್ಟು ಹೋಗುವಾಗ ನೀನು ನನಗೆ ಚಪ್ಪಲಿಯಿಂದ ಹೊಡೆಯುತ್ತೇನೆಂದು ಹೇಳಿದ್ಯಾ? ಹುಚ್ಚು ಹಾದರದ ಹೆಣ್ಣೆ, ಈಗಲೇ ನಿನ್ನ ಕೊಪ್ಪಿದ ಮಾತುಗಳಿಗೆ ತಕ್ಕ ಉತ್ತರವನ್ನು ಹೇಳಿ ಸಾಕ್ಷಾತ್ ಶ್ರೀ ಲಕ್ಷ್ಮಿಯಂತೆ ಕಾಣುವ ನಿನ್ನನ್ನು ಹೊತ್ತುಕೊಂಡು ಹೋಗಿ ನಿನ್ನ ಸೌಂದರ್ಯದ ಸಿರಿಯನ್ನು ನಾನು ಅನುಭವಿಸಲಿಲ್ಲ. ನನ್ನ ಹೆಸರು ಹಠತೊಟ್ಟ ಚಲವೀರ ಚಲದಂಕಮಲ್ಲ ಚರಣರಾಜನೇ ಅಲ್ಲ.
ಕೈ ಬಿಡೋ ಕಪಿ ಅಂತ ಅವನೇ. ನೋಡಿ ಚರಣ್, ನಿಮ್ಗೆ ಕೈ ಮುಗಿದು ಬೇಡ್ಕೊಳ್ತೇನೆ, ದಯವಿಟ್ಟು ನನ್ನನ್ನು ಬಿಟ್ಟು ಬಿಡಿ.
ಬಿಡಬೇಕಾ? ಬಿಡುತ್ತೇನೆ, ಆದರೆ ನಾನು ಹೇಳಿದ ಹಾಗೆ ನೀನು ಕೇಳ್ತೀಯಾ? ನೋಡು ಆಶಾ, ನೀನು ಮಾತನಾಡಿದ ಮಾತಿಗೆ ಇಷ್ಟೊತ್ತಿಗೆ ನಾನು ನಿನ್ನನ್ನು ಹೊತ್ತುಕೊಂಡು ಹೋಗಿ ನಿನ್ನ ಶೀಲವನ್ನು ಹಾಳು ಮಾಡಬಹುದಾಗಿತ್ತು. ಆದರೆ ನಿನ್ನ ಸ್ಥಿತಿಯನ್ನು ನೋಡಿದರೆ ನನಗೆ ಯಾಕೋ ಕನಿಕರ ಬರ್ತಾ ಇದೆ. ಅದಕ್ಕೆ ನನ್ನ ಮಾತಿಗೆ ಒಪ್ಪಿ ನಿನ್ನ ಮಧುರ ಕಂಠದಿಂದ ಒಂದು ಹಾಡನ್ನು ಹಾಡಿ ಜಾಗ ಖಾಲಿ ಮಾಡು.
ಹೌದು, ಇವನು ಹೇಳುತ್ತಿರುವ ಮಾತನ್ನು ಕೇಳಿದರೆ ನಾನು ಇಲ್ಲಿಂದ ಪಾರಾಗಿ ಹೋಗಬಹುದು. ಯಾಕೆಂದ್ರೆ ಇಷ್ಟೊತ್ತಾದ್ರೂ ಈ ಕಡೆ ಯಾರೂ ಬರುವಂತೆ ಕಾಣುತ್ತಿಲ್ಲ. ಇವನು ಹೇಳಿದ ಹಾಗೆ ಕೇಳಿ ನಾ ಇಲ್ಲಿಂದ ಪಾರಾಗಿ ಹೋಗುವುದೇ ಒಳ್ಳೆಯದು. ಆಯ್ತು ಚರಣ್, ನೀ ಹೇಳಿದಂತೆ ಹಾಡಿ ಕುಣಿಯುತ್ತೇನೆ. ಆದರೆ ನಂತರ ನನ್ನನ್ನು ಬಿಟ್ಟು ಬಿಡುತ್ತಿ ತಾನೆ?
ಓಕೆ, ಶುರು ಮಾಡು ನಿನ್ನ ನಾದ ಸ್ವರವನ್ನು.
ಆಯ್ತು ಚರಣ್.
ಸಂಗಾತಿಯೇ, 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 ಸಂಗಾತಿಯೇ.
ನಗುವ ಮಲ್ಲಿಗೆ ಬಳಿಬಾರೆ ಮೆಲ್ಲಗೆ, ನಗುವ ಮಲ್ಲಿಗೆ ಬಳಿಬಾರೆ ಮೆಲ್ಲಗೆ, ಹೀಗೆ ಮಿನುಗುತ್ತಾವೆ ನಿನ್ನ ನಗುವ ತಾರೆ, ಹೀಗೆ ಮಿನುಗುತ್ತಾವೆ ನಿನ್ನ ನಗುವ ತಾರೆ ಸ್ವರ್ಗದ. ಆಹಾ, ಅಪ್ಸರೆ ಅಪ್ಸರೆ ಅಪ್ಸರೆ.
ಸುಂದರ ಸುಂದರ ಸುಂದರ.
ನಗುವ ಮಲ್ಲಿಗೆ ನೀ ಬಳಿಬಾ ಮೆಲ್ಲಗೆ. ನನ್ನ ಹೃದಯದೀಯ ಮೈನೋಲ ಮಾಡಿದೆ, ನಿನ್ನ ಕಣ್ಣೋಟ ಹೊಳೆವ ಮೈಮಾಟ ಮೋಡಿಯ ಆಡಿದೆ. ಇದುವೇ ಬನದ ವಾಸಿಯು, ಇರುವೆ ಜೊತೆಗೆ ಎಂದಿಗೂ. ಉಡುವೆ ಬನದ ವಾಸಿಯು, ಇರುವೆ ಜೊತೆಗೆ ಎಂದಿಗೂ. ಸಂಗಾತಿಯೇ, ಸಂಗಾತಿಯೇ, ಸಂಗಾತಿಯೇ.
ನನ್ನ ಸಂಗಾತಿಯೇ,
ಆಯ್ತು ಚರಣ್, ನಾನಿನ್ನು ಬರಲೇ?
ನಿಂತುಕೋ ಆಶಾ, ಎಷ್ಟೊಂದು ಅವಸರ ಮಾಡಿ ಹೋಗುತ್ತೀಯಾ? ಅವಸರವೇ ಅಪಘಾತಕ್ಕೆ ಕಾರಣ ಎನ್ನುವುದು ನಿನಗೆ ಗೊತ್ತಿಲ್ಲವೇ?
ಅಂದ್ರೆ?
ನೋಡು ಆಶಾ, ನಿನ್ನ ಮುಟ್ಟಿ ಮಾತನಾಡಿಸಕ್ಕಿಂತ ಮುಂಚೆ ಬಿಡಬೇಕೆನ್ನುತ್ತಿತ್ತು ನನ್ನ ಮನ. ನಿನ್ನ ಮುಟ್ಟಿದ ಮೇಲೆ ಗೊತ್ತಾಯ್ತಾ, ಇದೊಂದು ಪಾಲಿಗೆ ಬಂದ ಮಾವಿನ ಹಣ್ಣು. ಈ ಹಣ್ಣಿನ ರುಚಿಯನ್ನು ಸವಿಯದೆ ಬಿಟ್ಟರೆ ನನ್ನಂತ ಮೂರ್ಖ ಯಾರು ಇಲ್ಲ ಈ ಜಗತ್ತಿನಲ್ಲಿ. ಭಾಷಾ, ಬಂದು ಬಿಗಿದಪ್ಪಿ ಮುದ್ದಾಡಿಕೋಯಿ ನಿನ್ನ ರಸಿಕನನ್ನು.
ಏ ಕಾಮುಕ ಹೆಣ್ಣನ್ನು
ಯಾರಲ್ಲ ನೀನು?
ದುಡ್ಡು ಇದೆ ಎಂದು ದುರಂಕಾರದಿಂದ ಕಂಡವರ ಮೇಲೆ ಕಣ್ಣು ಹಾಕುತ್ತಿರುವ ನಿನ್ನಂತ ಸೊಕ್ಕಿನ ಮಕ್ಕಳನ್ನು ಸೀಟಿನಾಗಿ ಕಟ್ಟಲು ಬಂದಿರುವ ನಿಮ್ಮಪ್ಪ ಕಣ ಈ ವಿಷ್ಣು.
ವಿಷ್ಣು, ವಿಷ್ಣು, ಅಪ್ಪನೊಂದು ಬೆಪ್ಪನಂತೆ ಈ ಚರಣ ವಿಷಯದಂತೆ ಹಾಕಿದರೆ ನಿನ್ನ ತಲೆಯನ್ನೇ ಕತ್ತರಿಸಬೇಕಾಗುತ್ತದೆ. ಎಚ್ಚರದಿಂದ ಹೊರಟು ಹೋಗು.
ಲೇ ದುಷ್ಟ ನನ್ನ ಮಗನೇ ಚರಣ್ ರಾಜ್, ಹೆಣ್ಣನ್ನು ತಾಯಿಯನ್ನು ಪೂಜೆ ಮಾಡುವ ಈ ಕನ್ನಡ ನಾಡಿನಲ್ಲಿ ಬಂದನಂತೆ ಬಂದು ಅಬಲೆಯರ ಮೇಲೆ ನಿನ್ನ ಬಲಾತ್ಕಾರ ಪ್ರಯೋಗವನ್ನು ನಡೆಸುವುದಲ್ಲದೆ ಈ ವಿಷ್ಣುವಿಗೆ ಚಾಲೆಂಜ್ ಮಾಡುವಷ್ಟು ಧೈರ್ಯ ಬಂತ ಮಗನೇ. ಈಗ ಒಳ್ಳೆಯ ಮಾತಿನಿಂದ ನಿಂತ ಜಾಗವನ್ನು ಬಿಟ್ಟು ತೊಲಗಿದರೆ ಸರಿ, ಇಲ್ಲ ನಿನ್ನಂತ ಕೆಟ್ಟವನನ್ನು ಕಂಡು ರಕ್ತವನ್ನು ಕಾರುತ್ತಿರುವ ಈ ನನ್ನ ಪರಾಕ್ರಮಿ ಪರಶುರಾಮನಿಂದ ನಿನ್ನ ರುಂಡವೇ ತೆಗೆದು ನಿನ್ನ ಮುಂಡಕ್ಕೆ ನಾವು ಮೆಟ್ಟುವ ಮೆಟ್ಟಿನ ಹಾರವನ್ನು ಹಾಕಬೇಕಾಗುತ್ತದೆ. ಎಚ್ಚರ!
ಎಚ್ಚರ! ಬಡ ಬಿಕಾರಿ ನನ್ನ ಮಗನ ವಿಷ್ಣು, ಈ ಶ್ರೀಮಂತ ಚರಣರಾಜನಿಗೆ ನೀ ಮೆಟ್ಟುವ ಮೆಟ್ಟನ್ನು ಹಾಕುತ್ತೇನೆಂದು ಎದೆ ತಟ್ಟಿ ಹೇಳಿದ್ಯಾ ಬಿಕಾರಿ? ಅಂದು ಕನ್ನಡಿಗರು ಇಂಗ್ಲಿಷರೊಡನೆ ಕರ್ನಾಟಕದ ಮೊದಲ ಯುದ್ಧ ನಡೆದಂತೆ ಇಂದು ನನ್ನ ನಿನ್ನ ಮಧ್ಯೆ ಪ್ರಥಮ ಯುದ್ಧ ನಡೆದು ಹೋಗಲಿ. ನಿನ್ನನ್ನು ಸುಟ್ಟು ಹಾಕಿ ಇವರನ್ನು ಹೊತ್ತುಕೊಂಡು ಹೋಗಿ ನನ್ನ ಆಶೆಯನ್ನು ತೀರಿಸಿಕೊಳ್ಳಲಿಲ್ಲ. That is Charan ರಾಜನೇ ಅಲ್ಲ.
ಚರಣ್ ರಾಜ್, ವ್ಯಾಪಾರಕ್ಕೆಂದು ಭಾರತಕ್ಕೆ ಬಂದು ಕಲ್ಕತ್ತಾ ಕೋಟೆಯನ್ನು ಬಲಪಡಿಸಿಕೊಂಡಂತ ಪರಂಗಿಯರಂತೆ ನೀನು ಈ ಊರಿನ ಪಾಟೀಲನ ಸ್ನೇಹಿತನಾಗಿ ಬಂದು ಕಂಡ ಹೆಣ್ಣನ್ನು ಕೆಣಕುವುದಲ್ಲದೆ ಈ ವಿಷ್ಣುವಿಗೆ ಚಾಲೆಂಜ್ ಮಾಡುವಷ್ಟು ಧೈರ್ಯ ಬಂತ ಮಗನೇ. ನಾನೀಗಲೇ ನಿನ್ನ ಶಿರಚ್ಛೇದನ ಮಾಡಿ ನಿನ್ನ ರಕ್ತವನ್ನು ಕುಡಿಯದಿದ್ದರೆ ನನ್ನ ಹೆಸರು ವಿಷ್ಣುನೇ ಅಲ್ಲ.
ವಿಷ್ಣು, ನನ್ನ ಶಿರಚ್ಛೇದನ ಮಾಡಿ ರಕ್ತ ಕುಡಿಯುತ್ತೇನೆಂದು ಕೊಪ್ಪೇದ ಕೋಳದಂತೆ ಮಾತನಾಡಬೇಡ. ಆ ನಿನ್ನ ಕೈಯಲ್ಲಿರುವ ಕೊಡಲಿಗೂ ಈ ನನ್ನ ಕೈಯಲ್ಲಿರುವ ರಿವಾಲ್ವರ್ಗೂ ತುಂಬಾನೇ ವ್ಯತ್ಯಾಸವಿದೆ. ನೀನು ನನ್ನ ಶಿರಚ್ಛೇದನ ಮಾಡುತ್ತೇನೆಂದು ಒಂದೇ ಒಂದು ಹೆಜ್ಜೆ ಮುಂದಿಟ್ಟರೆ ಸಾಕು, ನನ್ನ ರಿವಾಲ್ವರ್ ಬಟನ್ ಹಾಳು ಮಾಡಿಬಿಟ್ಟರೆ ಸುಟ್ಟು ಭಸ್ಮರಾಗಿ ಹೋಗುತ್ತದೆ ಮಗನೇ ಈ ನಿನ್ನ ದೇಹ ನನ್ನ ಪಾದದ ಮುಂದೆ.
ಚರಣ್ ರಾಜ್, ಹುಟ್ಟು ಸಾವು ಯಾರನ್ನೂ ಬಿಟ್ಟಿಲ್ಲ. ಸತ್ತರು ಕೂಡ ಸೂರ್ಯನಾಗಿ ಸಾಯ್ತಾನೆ ವಿನಃ ಹೇಡಿಯಾಗಿ ಸಾಯುವುದಿಲ್ಲ. ಇವಳ ಮಾನ ಪ್ರಾಣ ಕಾಪಾಡಲು ಸದಾ ಸಿದ್ಧನಾಗಿರುವನು ಈ ವಿಷ್ಣು. ಗಂಡಸನಾಗಿದ್ದರೆ ಮುಟ್ಟಿ ನೋಡಲು ಈ ಹೆಣ್ಣನ್ನು.
ಗಂಡಸ ಲೇ ವಿಷ್ಣು, ಭಾರತದ ಉಕ್ಕಿನ ಮನುಷ್ಯನೆಂದು ಬಿರುದು ಪಡೆದ ಸರ್ದಾರ್ ವಲ್ಲಭಾಯಿ ಪಟೇಲರ ಶಕ್ತಿಯನ್ನು ಪಡೆದ ಈ ಚಂಡ ಪ್ರಚಂಡ ಚರಣರಾಜನಿಗೆ ಗಂಡಸಾಗಿದರೆ ಮುಂದೆ ಬಾ ಎಂದು ಬೊಗಳ್ದೆಯಾ? ಒಂದಲ್ಲ ಒಂದು ದಿನ ನಿನ್ನ ಕಣ್ಣು ಎದುರಿಗೆ ಅವಳನ್ನು ಹೊತ್ತುಕೊಂಡು ಹೋಗಿ ಇವಳ ಶೀಲವನ್ನು ಹಾಳು ಮಾಡಿ ತಾಯಿಯಂತೆ ಪ್ರೀತಿಯಿಂದ ನೋಡಿಕೊಳ್ಳುತ್ತಿರುವ ನಿನ್ನ ಅತ್ತಿಗೆ ದೇಹ ಸುಖವನ್ನು ಸವಿದು ನಿನ್ನ ಮೇಲಿನ ಸೇಡನ್ನು ನಾನು ತೀರಿಸಿಕೊಳ್ಳಲಿಲ್ಲ. ನನ್ನ ಹೆಸರು ಚಾಲೆಂಜ್ ಚನ್ವೀರ್ ಚರಣ್ ರಾಜನೇ ಅಲ್ಲ. This is Charan, ಬರುತ್ತೇನೆ.
ಹೋಗಲು ಹೋಗಲೇ ಹೋಗು. ನಿನ್ನ ಸಾವು ಈ ವಿಷ್ಣುವಿನ ಕೈಲೆಂಬುದನ್ನು ಮರೆಯಬೇಡ. ಆಶಾ, ನೀನೇನು ಧೈರ್ಯವಾಗಿ ಮನೆಗೆ ಹೋಗಬಹುದು.
ವಿಷ್ಣು, ನಮ್ಮಂತ ಬಡವರು ಈ ಸಮಾಜದಲ್ಲಿ ಬದುಕಬಾರದು ವಿಷ್ಣು, ಬದುಕಬಾರದು.
ಆಶಾ, ಬಡವರ ಬದುಕಬಾರದೆಂದರೆ ಹೇಗೆ? ಆದರೆ ಇಂಥ ಕೆಟ್ಟ ನನ್ನ ಮಕ್ಕಳನ್ನು ಮೆಟ್ಟಿನಿಂದ ಹೊಡೆಯುವ ಧೈರ್ಯವಿರಬೇಕು.
ಆ ಧೈರ್ಯ ಏನೋ ಇದೆ ವಿಷ್ಣು, ಆದರೆ ಇಂಥ ಶ್ರೀಮಂತರು ನಮ್ಮಂತ ಬಡವರನ್ನು ಎಲ್ಲಿ ಬಡಿದು ತಿನ್ನುತ್ತಾರೆ ಎಂಬ ಭಯ ಹುಟ್ಟುತ್ತಿದೆ.
ಭಯ ನೋಡು ಆಶಾ, ತಿಳಿದು ನಡೆದರೆ ಹೆಣ್ಣು ಜಗದ ಕಣ್ಣು, ತಿಳಿಯದೇ ನಡೆದರೆ ಆ ಹೆಣ್ಣು ಜಗದ ಹುಣ್ಣು. ಹುಣ್ಣು ಆಗುವುದನ್ನು ಬಿಟ್ಟು ಭಯದ ಭೀತಿಯನ್ನು ಹರಿದೊಗೆದು ವೀರರಾಣಿ ಕಿತ್ತೂರು ಚೆನ್ನಮ್ಮ, ಬೆಳವಡಿ ಮಲ್ಲಮ್ಮ, ವೀರವಳಿಕೆ ಓಬಳಂತೆ ದುಷ್ಟರನ್ನು ಮರ್ದನ ಮಾಡಿ ಈ ಕನ್ನಡ ನಾಡಿನಲ್ಲಿ ವೀರರಾಗಿ ಬಾಳು. ನಾನೇನು ಬರುತ್ತೇನೆ.
ನಿಲ್ಲಿ ವಿಷ್ಣು.
ಯಾಕೆ ಆಶಾ?
ನೋಡಿ ವಿಷ್ಣು, ನಾವು ಈಗ ಹೇಳುತ್ತೇನೆಂದು ತಪ್ಪು ತಿಳಿಯಬೇಡಿ. ನೀವು ನನ್ನ ಮಾನ ಕಾಪಾಡಿದ್ಕಂತ ಅಲ್ಲ, ನಿಮ್ಮ ಈ ವೀರತ್ವದ ಮಾತುಗಳನ್ನು ಕೇಳಿ ನನಗೆ ಸಂತೋಷ ಉಕ್ಕಿ ಹರಿಯುತ್ತಿದೆ. ಆದ್ದರಿಂದ ಆ ಸಂತೋಷದಲ್ಲಿ ನನ್ನೊಟ್ಟಿಗೆ ಒಂದು ಹಾಡು ಕುಣಿಸುತ್ತೇನೆ ಎಂದು ಬಯಸುತ್ತೇನೆ. ಹಾಡಿ.